ಹೇಗಿತ್ತು ಭಾಗ್ಯ ಅವರ ಸರ್ಪ್ರೈಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಮೇಡಮ್, ಖುಷಿ ಆಗ್ತಿತ್ತು. ಈ ಪ್ರಕೃತಿ ಜೊತೆಲಿ ಇಷ್ಟೊಂದು ಸುಂದರವಾಗಿರೋ ಸ್ಥಳದಲ್ಲಿ ನಾವ್ ಎಂಜಾಯ್ ಮಾಡ್ತಾ ಇರೋದ್ ಮನ್ಸಿಗೆ ತುಂಬಾ ಖುಷಿ ಕೊಡ್ತಾ ಇದೆ. ಆ ಮನೆಯಿಂದ ಆಚೆ ಬಂದು ನಾವ್ ಇಲ್ಲಿ ಇಷ್ಟು ಹೇಳ್ಕೊಳಕ್ ಆಗ್ತಿಲ್ಲ ಅದನ್ನ, ಆ ಅಷ್ಟು ಚೆನ್ನಾಗಿದೆ. ಪ್ರಕೃತಿ ಮ- ತಾಯಿ ಮಡಿಲಲ್ಲಿ ಇದ್ದಂಗ ಅನ್ಸ್ತಿದೆ. ಸುತ್ತಲೂ ಹಸಿರು ಬೆಟ್ಟಗಳು, ಸಮುದ್ರ, ಆ ಮೋಡಗಳು ಇವೆಲ್ಲ ತುಂಬಾ ಚೆನ್ನಾಗಿದೆ. ಕಣ್ಣಿಗೆ ತುಂಬಾ ಮುದ ಕೊಡೋ ಅಂತದ್ದು. ಈ ಈ ಅಂದ್ರೆ ಈ ನಾವು ಬೆಂಗಳೂರಲ್ಲಿರೋ ವಾತಾವರಣಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್. ಇಲ್ಲೇ ಇದ್ ಬಿಡೋಣ ಅನ್ಸುತ್ತೆ. ಆ ಆದ್ರೆ ಶಾಶ್ವತ ಆದ್ರೂ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ಇಲ್ಲಿ ಇರೋದ್ರಲ್ಲಿ ನಾವು.
Sasya Sanjeevini ಹೇಗೆ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ. ನನ್ ಬಂದು ಹನ್ನೆರಡು ದಿನ ಆಯ್ತು, ಹೇಗ್ ಕಳೆದ್ನೋ ನನಗೆ ಗೊತ್ತಿಲ್ಲ. ಇನ್ ಮೂರ್ ದಿನ ಆದ್ರೆ ಆಗೋಗ್ತಲ್ಲ ಅನ್ಸುತ್ತಾ ಇದೆ. ಫಸ್ಟ್ ಟೆನ್ ಡೇಸ್ ಇದ್ದಿದ್ದು, ಆ, ಮತ್ತೆ ಆ, ಇನ್ನು ಐದ್ ದಿನ ಇರ್ಬೇಕು ಅಂದಾಗ ನನಗೆ ಮನೆ ಕಡೆ ಯೋಚನೆ ಬಂದಿಲ್ಲ, ಇಲ್ಲ ಇರ್ಬೇಕು ಅಂತಾನೆ ಆಸೆ ಆಯ್ತು ನನಗೆ. ಆ ಮನೆ ಕಡೆ ಇವಾಗ ಯೋಚನೆನೇ ಇಲ್ದಿರಂಗ ಆಗೋಗ್ಬಿಟ್ಟಿದೆ. ಈ ಪ್ರಕೃತಿಯಲ್ಲಿ ಆ ಸಸ್ಯ ಸಂಜೀವಿನಿಯಲ್ಲಿ ಕಾಲ ಕಳೀತಿರೋದು, ಟ್ರೀಟ್ಮೆಂಟ್ ತಗೊಳ್ತಾ ಇರೋದು ಎಲ್ಲ ಸೂಪರ್ ಆಗಿದೆ.
ಹೇಗಿದ್ದಾರೆ ಡಾಕ್ಟರ್ಸ್ ಎಲ್ಲ ಹೇಗಿದ್ದಾರೆ? ಥೆರಪಿಸ್ಟ್ ಹೇಗಿದ್ದಾರೆ?
ಎರಡ್ ಮಾತ್ ಹೇಳೋಂಗೆ ಇಲ್ಲ. ಆ ಎಷ್ಟು ನಾವ್ ಅದ್ರಿಂದ ಲಾಭ ಪಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ, ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ಆ ನಾವು ಸಮಾಜದಲ್ಲಿ ಹೇಗಿರ್ಬೇಕು, ನಮ್ಮ ನ್ಯೂನ್ಯತೆಗಳನ್ನ ನಾವು ಬ ಸರಿಪಡಿಸ್ಕೊಂಡು ಹೇಗೆ ಹೇಗಿರ್ಬೇಕು ಅನ್ನೋ ಧೈರ್ಯ, ಆ, ದ್- ಆ, ಒಂಥರ ಮನ್ಸಲ್ಲಿರೋ ಆತಂಕಗಳನ್ನೆಲ್ಲ ದೂರ ಮಾಡಿ ತುಂಬಾ ಪ್ರಶಾಂತತೆ ಇರೋ ಬದುಕನ್ನ ಕ- ಕಲ್ಸ್ಕೊಟ್ಟಿದ್ದಾರೆ ಡಾಕ್ಟ್ರು. ತುಂಬಾ ಧನ್ಯವಾದಗಳು ಡಾಕ್ಟ್ರೆ.
Thank you so much. ಇವತ್ತು ಸರ್ಪ್ರೈಸ್, ಈಗ ಇನ್ನೂ ಒಂದು ಸರ್ಪ್ರೈಸ್ ಬಾಕಿ ಇದೆ.
ಓಕೆ.
ಈಗ ಇದು ಫಸ್ಟ್ ಡೆಸ್ಟಿನೇಷನ್ ಅಷ್ಟೇ.
ಹ್ಮ್.
ಈಗ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ. ಸೊ ಎಕ್ಸೈಟೆಡ್ ಅಲ್ವಾ?
ಹೌದು.
ಇನ್ನೊಂದು ಡೆಸ್ಟಿನೇಷನ್ ಹೋಗೋಣ ಇವಾಗ. Thank you.
Thank you, thank you.